ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಬೆಳಗ್ಗಿನ ಬೇಗನೆ ಎದ್ದು ಪೂಜೆ ಅದು ಎಲ್ಲ ಮುಗಿಸ್ಕೊಂಡು ನೈವೇದ್ಯಕ್ಕೆ ನಾನು ಶಾವಿಗೆ ಪಾಯಸ ಮಾಡಿದ್ನಿ. ಈ ರೀತಿ ಪ್ರತಿ ಹುಣ್ಣಿಮೆ ದಿವಸ ಲಕ್ಷ್ಮೀ ಪೂಜೆ ಮಾಡಿರ್ತೇನೆ ನಾನು ಒಂದು ಸಿಂಪಲಾಗಿ. ಅದಕ್ಕೊಂದು ಏನಾರ ಸ್ವೀಟ್ ಎಡೆ ಮಾಡಿರ್ತೀವಿ, ಅದಕ್ಕೆ ಶಾವಿಗೆ ಪಾಯಸ ಮಾಡಿ ಎಡೆ ಹಿಡ್ದೀನಿ. ಆಮೇಲೆ ಮಾವಿನಕಾಯಿ ಚಟ್ನಿ ನಾನು ನಿಮಗೆ ಮೊನ್ನೆ ಕಡಲೆಬೇಳೆ ನೆನೆ ಹಾಕಿ ಮಾಡಿದ್ದು ಮಾವಿನಕಾಯಿ ಚಟ್ನಿ ಒಂಥರ, ಇದೊಂಥರ ಮಾವಿನಕಾಯಿ ಚಟ್ನಿ ಡಿಫ್ರೆಂಟಾಗಿ ಮಾಡಿದ್ದನು. ಅದನ್ನು ನಿಮ್ಮೊಂದಿಗೆ ಹಂಚ್ಕೊಂಡು ನಾನು. ಇದು ಡ್ರೈ ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ಮಾಡ್ಬೋದು. ಇದು ಒಂದು ಸ್ವಲ್ಪ ದಿವಸ ಹೆಚ್ಚಿಗೆ ಇಟ್ಟರೂ ತಡಿತೈತಿ, ಆದ್ರೆ ಅದನ್ನು ನೆನೆಸಿದ್ರಕ್ಕಿಂತ ಅದು ಸ್ವಲ್ಪ ಲಘು ತಡೆಯಂಗಿಲ್ಲ. ಈ ರೀತಿ ಎರಡು ಮಾವಿನಕಾಯಿ ಹೆಂಚ್ಕೊಂಡಿದ್ನಿ. ಅದ್ರೊಳಗೆ ನಾನು ಒಂದು ಸ್ವಲ್ಪ ಗೋವಾ ಮಾವಿನಕಾಯಿನ ಒಂದು ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ಒಂದೆರಡು ಹೋಳು ಟೇಸ್ಟ್ ಮಾಡಿದ್ವಿ ನಾವು. ಆಮೇಲೆ ಇವನ್ನ ಮಾವಿನಕಾಯಿ ಸಣ್ಣ ಸಣ್ಣಗೆ ಹೋಳು ಹೆಂಚಿಟ್ಕೋಬೇಕು, ಅಂದ್ರೆ ತೆರೆದ್ರೂ ಬರ್ತೈತಿ. ನಾನು ಇದಕ್ಕೆ ಹೋಳು ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡನು. ಈ ರೀತಿ ಹೆಂಚಿ ಕಾಸ ನೀವು ಈ ಸೀಸನ್ ಮಾವಿನಕಾಯಿ ಸೀಸನ್ ಮುಗಿದ್ರೊಳಗೆ ಮಾಡಿ ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅಂದ್ರೆ ಚಲೋ ಆಗ್ತೈತಿ. ಅದು ಯಾವಾಗ ಬೇಕು ಅವಾಗ ಹಚ್ಕೊಂಡು ತಿನ್ಬೋದು. ಇದಕ್ಕೆ ಒಂದು ಕಡಾಯಿಗೆ ಒಂದು ಸ್ವಲ್ಪ ಉದ್ದಿನಬೇಳೆ, ಒಂದು 2 ಚಮಚ ಉದ್ದಿನಬೇಳೆ, ಒಂದು 3 ಚಮಚ ಕಡಲೆಬೇಳೆ ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊನಿ. ಆಮೇಲೆ ಇದಕ್ಕೆ ಒಣ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಬೇಡ ಒಣ ಮೆಣಸಿನ್ಕಾಯಿ ಬೇಡ ಅನ್ನೋರು ಸ್ಕಿಪ್ ಮಾಡಿ ಕಾಸ ಹುರಿಗಾರ ಅಂದ್ರೆ ಗೊಡ್ಗಾರ ಹಾಕಿರೂ ಬರ್ತೈತಿ. ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಪದಾರ್ಥಗಳು ಹಾಕೋನು. ಒಂದು 2 ಚಮಚ ಜೀರಿಗೆ ಹಾಕೀನಿ, 1 ಚಮಚದಷ್ಟು ಮೆಂತ್ಯಕಾಳು ಹಾಕೀನಿ, ಒಂದು ಏಲಕ್ಕಿ ಹಾಕೀನಿ. ಆಮೇಲೆ ಒಂದು 2 ಚಮಚದಷ್ಟು ಸಾಸ್ವೆ ಹಾಕೀನಿ. ನಾನು ಎರಡು ಸಾಸ್ವೆ ಜೀರಿಗೆ ಮಿಕ್ಸ್ ಇದ್ದಿದ್ದು ನಾನು ಒಂದು ಸ್ವಲ್ಪ ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡಿ ಕಾಸ ಅದಕ್ಕೆ ಒಂದಿಷ್ಟು ಒಂದು 2 ಎಸಳು ಕರಿಬೇವು ಹಾಕಿ ಕಾಸ ಒಂದು ಸ್ವಲ್ಪ ಗ್ಯಾಸ್ ಬಂದ್ ಮಾಡಿಬಿಡಬೇಕು. ಅಂದ್ರೆ ಅದು ತವಿ ಕಾದಿರ್ತೈತಲ್ಲ, ಅದ್ರೊಳಗನ ಫ್ರೈ ಆಗ್ತಾವು. ಆಮೇಲೆ ಬೆಳ್ಳುಳ್ಳಿ ಹಾಕಬೇಕು, ಒಂದು ಸ್ವಲ್ಪ ಅರಿಶಿನ ಹಾಕಬೇಕು. ಅಂದ್ರೆ ನಿಮ್ಮ ಕಲರ್ ಚಂದ ಕಾಣ್ತೈತೆ ಅನ್ನೋ ಸಂಬಂಧ ಒಂದು ಸ್ವಲ್ಪ ಅರಿಶಿನ. ಆಮೇಲೆ ಮಾವಿನಕಾಯಿ ಹುಳಿ ಭಾಳ ಇದ್ರೆ ಸ್ವಲ್ಪ ಬೆಲ್ಲ ಹೆಚ್ಚಿಗೆ ಹಾಕಬೇಕು. ಇದು ಗೋವಾ ಮಾವಿನಕಾಯಿನ ನಾನು ಸ್ವಲ್ಪ ಹಾಕಿದ್ನಿ. ಹುಳಿ ಇಷ್ಟಪಡೋರು ಹುಳಿ ಮಾವಿನಕಾಯಿಲೇನು ಮಾಡ್ಕೋಬೋದು, ಅದು ಟೇಸ್ಟ್ ಆಗ್ತೈತಿ. ಇದನ್ನೆಲ್ಲ ಮಸಾಲೆ ಪೌಡ್ರುಗಳು ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಡು ಕಾಸ ಅದೇನು ಮಾವಿನಕಾಯಿ ಇರ್ತೈತಲ್ಲ ಅದನ್ನು ಹಾಕಿ ರುಬ್ಬಿ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಅದೇನು ರುಬ್ಬಿರ್ತೈತಲ್ಲ ಅದಕ್ಕೊಂದು ಒಗ್ಗರಣೆ ಹಾಕಬೇಕು. ಸಾಸ್ವೆ, ಜೀರಿಗೆ, ಒಂದು ಒಣ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ ಹಾಕಿ ಕಾಸ ಆ ರುಬ್ಬಿದ ಪೇಸ್ಟ್ ಇರ್ತೈತಲ್ಲ ನೋಡ್ರಿ, ಇಲ್ಲಿ ಹಿಂಗೆ ಹಾಕಿ ಕಾಸ ಒಂದು ಸ್ವಲ್ಪ ಬಿಸಿ ಮಾಡಿ ಗ್ಯಾಸ್ ಆಫ್ ಮಾಡಿಟ್ರೆ ಮಾವಿನಕಾಯಿ ಚಟ್ನಿ ರೆಡಿ ಆಯಿತು. ಇದನ್ನು ಅನ್ನಕ್ಕೆ ಅನ್ನ, ತುಪ್ಪ, ಚಟ್ನಿ ಹಾಕಿ ಕಲಿಸ್ಕೊಂಡ್ರೆ ಬೆಸ್ಟ್ ಕಾಂಬಿನೇಷನ್. ರೊಟ್ಟಿ, ದೋಸೆ, ಚಪಾತಿಗೂ ಹಾಕೋಬೋದು. ನಾನು ಬಿಸಿ ಅನ್ನ ಇತ್ತು, ನಾನು ನಿಮ್ಗೊಂದು ಸ್ವಲ್ಪ ಟೇಸ್ಟ್ ಮಾಡಿ ನಿಮಗೆ ತೋರ್ಸೀನಿ. ಟೇಸ್ಟ್ ಮಾತ್ರ ಭಾಳ ಭಾಳ ರುಚಿಯಾಗಿತ್ತು. ನೀವು ಎಲ್ಲರೂ ಮಾವಿನಕಾಯಿ ಸೀಸನ್ ಮುಗಿಯೋದ್ರೊಳಗೆ ಈ ರೀತಿ ಚಟ್ನಿ ಮಾಡೇನು ಒಮ್ಮೆ ಟೇಸ್ಟ್ ಮಾಡಿ ನೋಡಿರಿ. ಎಲ್ಲದು ಜೋಡಿ ಚಲೋ ಆಗ್ತೈತಿ, ಭಾಳ ಟೇಸ್ಟ್ ಆಗ್ತೈತಿ. ಮತ್ತು ನನ್ನ ಎಲ್ಲ ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತಿ. ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆ ಅಂತ ತಿಳ್ಸಾತೀರಿ. ಮತ್ತು ನನ್ನ ಎಲ್ಲ ಅಡುಗೆಗಳು ಆಲ್ಮೋಸ್ಟ್ ಎಲ್ಲರೂ ಮಾಡಿದವರು, ನನ್ನಂತೆ ಫೋನ್ ನಂಬರ್ ಇದ್ದವ್ರು ಎಲ್ಲರೂ ಫೋನ್ ಹಚ್ಚಿ ಹೇಳ್ತಾರು, ನಿಮ್ದು ಆ ರೆಸಿಪಿ ಮಾಡೀನಿ ಎಲ್ಲ ಚಲೋ ಆಗಿತ್ತು ಅಂತ. ಕಸ ನಿಮ್ಮೆಲ್ಲರ ಸಪೋರ್ಟ್ ಸದಾ ನನ್ನ ಚಾನೆಲ್ ಮೇಲೆ ಹೀಗೆ ಇರಲಿ. ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.